ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಕೀರ್ತಿ. ಈಗಿನ ಜನ್ರೇಷನ್ ಒಳಗೆ ಭಾಳ ಅಂದ್ರೆ ಭಾಳ ಅಂದ್ರೆ ಜನ ಮಾತಾಡೋದು ಭಾಳ ಕೆಟ್ಟಿರ್ತೈತಿ ನೋಡಿ ಫ್ರೆಂಡ್ಸ. ಯಾಕಂದ್ರೆ ಒಬ್ರ ಮನ್ಸಿಗೆ ಹತ್ತೈತಿ ಅನ್ನೋದು ಅವ್ರಿಗೆ ವಿಚಾರ ಇರಂಗಿಲ್ಲ. ಹಂಗೆ ಏನಾದರೂ ಮಾತಾಡಿಬಿಡ್ತಾರೆ. ಹಂಗೆ ನನಗೂ ಅನುಭವ ಆಗಿತ್ತು ಫ್ರೆಂಡ್ಸ. ಅದನ್ನು ನಿಮ್ಮ ಜೊತೆ ನಾನು ಹೇಳೇನಿ ರೀ. ಮತ್ತು ಇಲ್ಲಿ ನಾನು ಬೆಳಗ್ಗೆನೆ ಲಾಗನ್ನು ಸ್ಟಾರ್ಟ್ ಮಾಡೇನಿ ರೀ. ಇವಾಗ ಕಸ ಗುಡಿಸ್ಕೊಂಡ, ಪೂಜೆ ಎಲ್ಲ ಮುಗಿಸ್ಕೊಂಡ, ಇವಾಗ ಧೂಪವನ್ನು ಹಾಕ್ತಾ ಇದ್ದೀನಿ. ಇವತ್ತು ಸಿಂಪಲ್ಲಾಗಿ ಒಂದು ಪಲಾವ್ ರೆಸಿಪಿ ನಿಮ್ಮ ಜೊತೆ ನಾನು ಶೇರ್ ಮಾಡಾಕತ್ತೀನಿ. ಬರ್ರಿ ಫ್ರೆಂಡ್ಸ, ಇವಾಗ ಒಂದು ಪುದೀನ, ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಮೆಣ್ಸಿನ ಕಾಳು ಒಂದು ನಾಲ್ಕು, ಏಲಕ್ಕಿ ಒಂದು, ಮತ್ತು ಇಲ್ಲಿ ಮಸಾಲೆ ಹೂ ತೊಗೊಂಡು ಫ್ರೆಂಡ್ಸ. ಕಟ್ ಮಾಡಿರುವ ಕೊಬ್ಬರಿಯನ್ನು ಹಾಕಿ ಮತ್ತು ಒಂದು ಏಳು ಎಂಟು ಹಸಿರು ಮೆಣ್ಸಿನ್ಕಾಯಿ ತೊಗೊಂಡು ಫ್ರೆಂಡ್ಸ. ಅದನ್ನು ರುಬ್ಕೊಂಡು ಬಂದೀನಿ ಸ್ವಲ್ಪ ನೀರು ಹಾಕ್ಕೊಂಡ ಈ ಕಡೆ. ಮತ್ತು ಇದನ್ನು ಮಾಡೋಕೆ ತರಕಾರಿ ಭಾಳ ಹತ್ತಂಗಿಲ್ಲ ಫ್ರೆಂಡ್ಸ್. ನಾನು ಒಂದು ಟೊಮೆಟೊ, ಒಂದು ಉಳ್ಳಾಗಡ್ಡಿ, ಒಂದು ಬಟಾಟೆ ಹೊಳ್ಕೊಂಡಿದ್ದೀನಿ ಫ್ರೆಂಡ್ಸ. ಇವಾಗ ಒಗ್ಗರಣೆ ಹಾಕೋನು ಬರ್ರಿ. ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಎಣ್ಣೆ, ಆಮೇಲೆ ಎಲ್ಲ ಕಟ್ ಮಾಡಿಟ್ಟಿರುವ ಟೊಮೆಟೊ, ಬಟಾಟೆ ಮತ್ತು ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡ್ಕೊರಿ. ಅದಕ್ಕೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಇದ್ರೆ ಕರಿಬೇವು ಸೊಪ್ಪು ಹಾಕಿರಿ. ಮತ್ತು ಈಗ ರುಬ್ಕೊಂಡು ಬಂದಿರುವ ಮಿಶ್ರಣವನ್ನು ಅದ್ರಾಗ ಹಾಕಿರಿ. ಇದನ್ನು ಭಾಳೊತ್ತನ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಬೇಕ್ರಿ. ಮತ್ತು ನಾನು ಈ ರೆಸಿಪಿ ಯಾಕೆ ನಿಮ್ಗೆ ತೋರ್ಸಾಕತ್ತೀನಿ ಅಂದ್ರೆ, ನಮ್ಮ ಮನೆ ಒಳಗೆ ತರಕಾರಿ ಇಲ್ದಾಗ ಇದನ್ನು ಮಾಡ್ಕೋಬಹುದು ನೋಡಿ ಫ್ರೆಂಡ್ಸ. ಟೊಮೆಟೊ ಮತ್ತು ಬಟಾಟೆ ಇದ್ದೇ ಇರ್ತಾವೆ, ಉಳ್ದು ಜಾಸ್ತಿ ಇರಂಗಿಲ್ಲ ಫ್ರೆಂಡ್ಸ. ಅದಕ್ಕೆ ನಾನು ನಮ್ಮ ಮನೆ ಒಳಗೆ ಇಷ್ಟ ಇತ್ತನು ಬೆಳಗ್ಗೆ ನಾಷ್ಟಕ್ಕೆ ಇದನ್ನು ಮಾಡಿ ನಿಮ್ಮ ಜೊತೆ ನಾನು ಶೇರ್ ಮಾಡಾಕತ್ತೀನಿ ರೀ. ಮತ್ತು ಎಲ್ಲ ಹಸಿ ವಾಸನೆ ಹೋಗುವವರೆಗೂ ಅದನ್ನು ಫ್ರೈ ಮಾಡ್ಕೊಂಡು ಅಕ್ಕಿಯನ್ನು ತೊಳೆದ ಸೈಡ ನೆನೆಸಿಟ್ಟೀನಿ ರೀ ಫ್ರೆಂಡ್ಸ. ಅದನ್ನು ಈ ಥರ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಎರಡು ವಿಸಿಲ್ ಕುಕ್ಕರ ಕೂಗ್ಸಿದ್ರೆ ಆಯಿತು ನೋಡಿ ಫ್ರೆಂಡ್ಸ. ರುಚಿಯಾದ ಪಲಾವ್, ಒಂಥರ ಪಲಾವ್ ಅನ್ಬೋದು ಫ್ರೆಂಡ್ಸ್. ಇದಕ್ಕೆ ಸೂಪರಾದ ಒಂದು ಪಲಾವ್ ನೋಡಿರಿ ಇದು. ಭಾಳ ಅಂದ್ರೆ ಭಾಳ ಮಸ್ತಾಗಿತ್ತು ರೀ. ಕಲರ್ ಮಾತ್ರ ಭಾಳ ಚೆನ್ನಾಗಿ ಬಂದಿತ್ತು ರೀ. ಒಂದು ಮಸ್ತಾದ ಸೂಪರಾದ ಪಲಾವ್ ಅಂತ ಹೇಳ್ಬೋದು ರೀ. ನಿಮ್ಗೆ ಇಷ್ಟ ಆಗಿದ್ರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಮತ್ತು ನಾಳೆ ಹೊಸ ರೆಸಿಪಿ ಜೊತೆ ಬರ್ತೀನಿ. ನಾಳೆ ಗುರುವಾರ ರಾಯರ ಪೂಜೆ ಜೊತೆ ಬರ್ತೀನಿ. ಇದಾಗಿತ್ತು ಇವತ್ತಿನ ವಿಶೇಷ. Thank you.